ಬಂತು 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 ನನ್ನ ಪುಟ್ಟ ಕೃಷ್ಣ ಬಂತು. ಈ ಕಡೆ ಬಸ ಮಮ್ಮಿ ಬಂತು, ಪುಟ್ಟಾಣಿ ಕೃಷ್ಣ ಬಂತು. ಬಲೂನ್ ಒಂಚೂರು ಈ ಕಡೆ ಹಾಕಿ ಸುಮ್ಮನೆ. ಬಂತು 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 ಬಂತು. ಬಾ, ಬರ್ತಾನೆ ಬಿಡು. ಬಾಲು ಚಾಮಿ ಬಾ.
ಚೂರ್ ಹತ್ರ ಇರು, ಹೆಲ್ಪ್ ಮಾಡ್ಬಾರ್ದು.
ಬೇಡ ಬೇಡ
ಏ ಅಮ್ಮ, ಎಲ್ಲ
ಬ ಏ ಬಾರು.
ಅವ್ನಿಗಷ್ಟ್ ನೋವುತ್ತಿದೆ ಅನ್ಸತ್ತಿಲ್ಲ.
ಇಲ್ಲ ರಜ ಬರ್ತಾನೆ ಅವ. ಬಾ.
ಬರ್ತೀರ?
ಹೌದು ಬಂತು ಬಂತು. ಹಾಂ ಬಾ ಬಾ ಬಾ, ಬಾರೆ ಬಾರೆ ಅಮ್ಮ ಬಾರೆ.
ಅವ್ನು ಬಂದ್ಬಿಡ್ಲಿ, ಎತ್ಬಿಡ್ತೀನಿ.
It's okay it's okay. ಹಾಂ ಬಾಳು ಬಾರೆ ಅಮ್ಮ. ಏನಾಯ್ತು? ಇಲ್ಲೇ ಇದೆ ಇಲ್ಲೇ ಇದೆ ಇಲ್ಲೇ ಇದೆ ಇಲ್ಲೇ ಇದೆ ಇಲ್ಲೇ ಇದೆ. ಹೊಟ್ಟೋಗ್ತಾ ಇದೆಯಮ್ಮ ಬಲೂನ್, ಇಲ್ಲೇ ಇದೆ. ತಗೋ ತಗೋ ತಗೋ.
ತಗೋ ಇಲ್ಲೇ.
ಅಬ್ಬಬ್ಬಾ ಬಂದ್ಬಿಡ್ತು ಜಾಣ ಮರಿ ಜಾಣ ಮರಿ. ದಾ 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 ತೋಕಂದಮ್ಮ ತೋ. ಹೊಸ್ಲು ದಾಟ್ಕೊಂಡು ಬಂದ್ಬಿಡ್ತು ನನ್ನ ಪುಟ್ಟ ಕೃಷ್ಣ. ಹಾಂ ಹೊಸ್ಲು ದಾಟ್ಕೊಂಡು ಬಂದ್ಬಿಟ್ರಾ? ಅಷ್ಟೇ, ಇನ್ನು ನಿಮ್ಮನ್ನು ಹಿಡಿಯೋರು ಯಾರು ಅಲ್ವಾ? ಅಲ್ವಾ? ಬಲೂನ್ ಓಡಿ ಓಡಿ ಹೋಯ್ತಮ್ಮ. ಅದು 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 ಹ್ಞೂ ತಗೋ ತಗೋ ತಗೋ. ಅಜ್ಜು ಅಲ್ಲಿ ಹೋಯ್ತು. ಅಲ್ಲೆಲ್ಲ ಹೆಂಗೆ ಹೋಗ್ತೀಯಾ ಮುದ್ದು? ತಡಿ ಅಕ್ಕ ತಂದ್ಕೊಡ್ತಾಳಮ್ಮ. ಅಕ್ಕ
ನೋಡಿದ್ರಲ್ಲ ನಮ್ಮ ಮನೆ ಮುದ್ದು ಕೃಷ್ಣ ಹೇಗೆ ಹೊಸಲು ದಾಟ್ಕೊಂಡು ಬಂದ ಅಂತ. ಇದಕ್ಕೋಸ್ಕರ ಎಷ್ಟು ದಿನದಿಂದ ಕಾಯ್ತಾ ಇದ್ದೆ ನಾನು. ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಇವತ್ತು ಶುರುನಲ್ಲೇ ಮುದ್ದು ಕೃಷ್ಣ ಹೊಸಲು ದಾಟೋ ವಿಡಿಯೋ ಹಾಕಿದ್ದೆ. ಯಾಕಂತಂದರೆ ನಾನು ಇದು ವ್ಲಾಗ್ ಮಾಡ್ಬೇಕು, ಆ ವಿಡಿಯೋ ಮಾಡ್ಬೇಕಾದ್ರೆ ಯಾವುದೇ ವ್ಲಾಗ್ ಮಾಡಬೇಕು ಅಂತಿರಲಿಲ್ಲ. ಪ್ರತಿ ಸಲಿನೂ ಅವ್ನು ಬಾಗಿಲುವರೆಗೂ ಬರ್ಬೇಕಾದ್ರೆ ವಿಡಿಯೋ ಮಾಡಿಕೊಂಡು ಕಾಯ್ತಾ ಇರೋದು, ಅವ್ನು ದಾಟೋದಿಲ್ಲ, ಹಾಗೆ ಒಳಗೆ ಹೊಟ್ಟೋಗ್ತಾನೆ. ಸರಿ ಇವತ್ತು ದಾಟ್ತಾನೇನೋ ಅಂತ ತುಂಬ ವೇಟ್ ಮಾಡ್ತಾಯಿದ್ವಿ. ಫೈನಲಿ ಇವತ್ತು ದಾಟ್ಬಿಟ್ಟ ಹೊಸಲನ್ನ. ಮಕ್ಕಳು ಹೊಸಲು ದಾಟಿದ್ರೆ ಹೊಸಲು ಪೂಜೆ ಮಾಡಿ ಕಾಯಿ ಒಡೆದು ಸಿಹಿ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಸಂಜೆನೇ ಅವನು ಹೊಸಲು ದಾಟಿದ್ದು, ಹಾಗಾಗಿ ದೀಪ ಹಚ್ಚಿ ಹೊಸಲು ಪೂಜೆ ಮಾಡ್ತಾಯಿದ್ದೀವಿ ನಾವು. ಮತ್ತು ಇವತ್ತಿನ ವೀಡಿಯೋನ ತಪ್ಪದೆ ಕಡೆ ತನಕ ನೋಡಿ ಆಯಿತಾ. ಇವತ್ತು ನಿಮ್ಮೆಲ್ಲರ ಜೊತೆ ಒಂದು ಅದ್ಭುತವಾದ ರೆಸಿಪಿ ಹಂಚ್ಕೊಳ್ತಾ ಇದ್ದೀನಿ. ಮತ್ತು ಜೊತೆಗೆ ಸ್ವಲ್ಪ ಮಾತು, ಮತ್ತು ನನ್ನಿಬ್ಬರು ಪುಟಾಣಿಗಳ ತುಂಟಾಟ ಇಷ್ಟೇ ಈ ವಿಡಿಯೋನಲ್ಲಿ ಇವತ್ತಿರುತ್ತೆ. ಹಾಗಾಗಿ ತಪ್ಪದೆ ಕಡೆ ತನಕ ನೋಡಿ.
ಸೊ ಫೈನಲಿ ನಮ್ಮ ಗುಂಡಣ್ಣ ಹೊಸಲು ದಾಟ್ಬಿಟ್ಟ. ತುಂಬ ಜನ ಕೇಳ್ತಿದ್ರಲ್ವ ಹೊಸಲು ದಾಟದ್ನ ದಾಟದ್ನ ಅಂತ ಹೇಳಿ. ಇಲ್ಲಿವರೆಗೂ ಬರೋನು ಇಲ್ಲಿರೋ ಬಾಗ್ಲದ ಇದ್ರ ಜೊತೆ ಎಲ್ಲ ಆಟ ಆಡೋನು ದಾಟ್ತಾ ಇರ್ಲಿಲ್ಲ. ಸೊ ಇವತ್ತು ಫೈನಲಿ ಹೊಸಲು ದಾಟ್ಬಿಟ್ಟ. ಅದೇ ಪೂಜೆ ಮಾಡಿ ಕಾಯಿ ಹೊಡೆದು ಸಿಹಿ ಮಾಡಬೇಕು ಅಂತ ಹೇಳ್ತಾರೆ. ಒಂದ್ ಸಿಹಿ ಮಾಡ್ಕೊಡೋಣಪ್ಪ ನಿಂಗೆ, ಒಂದ್ ಸಿಹಿ ತಿಂತೀರ ನೀವು?
ಮತ್ತು ಸಮನ್ವಿ ಬಂದ್ಲು ಅಂತಂದರೆ ಒಂದು ಮೂಡ್ ಡಿಸ್ಟ್ರಾಕ್ಟ್ ಆಗಿಬಿಡುತ್ತೆ. ನಾವು ಏನು ಮಾತಾಡ್ತಿದ್ದೀವಿ ನೋಡಲ್ಲ, ಅವಳೇನು ಮಾತಾಡ್ತಿದ್ದಾಳೆ ಅವಳೇನು ಮಾಡ್ತಿದ್ದಾಳೆ ಅಂತಲೇ ನೋಡ್ತಾನೆ.
ಈಗ ಊಟಕ್ಕೆ ನಾನು ಬದನೆಕಾಯಿ ಎಣ್ಣೆಗಾಯಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಬಹಳ ದಿನ ಆಗೋಗಿತ್ತು ನಮ್ಮ ಮನೇಲಿ ಬದನೆಕಾಯಿ ಎಣ್ಣೆಗಾಯಿ ಮಾಡಿ. ಅದು ಏನಂತಂದ್ರೆ ಪ್ರೆಗ್ನೆಂಟ್ ಇದ್ನಲ್ಲ, ಆಗ ತಿನ್ಬಾರ್ದು ತಿನ್ಬಾರ್ದು ಅಂತ ಹೇಳೋರು, ಹಾಗಾಗಿ ಮಾಡಿರ್ಲಿಲ್ಲ. ಮತ್ತೆ ಮಗು ಆದ್ಮೇಲಂತೂ ಸಾರಿ ಮಗು ಆದ್ಮೇಲಂತೂ ತಿನ್ನೋ ಹಾಗೆ ಇಲ್ಲ ಅಂತ ಅಂದ್ಬಿಟ್ಟಿದ್ರು. ಹಾಗಾಗಿ ಬದನೆಕಾಯಿ ಎಣ್ಣೆಗಾಯಿ ಮಾಡಿ ಎಸ್ಪೆಷಲಿ ತುಂಬಾ ದಿನ ಆಗಿತ್ತು, ನೆನ್ಕೊಳ್ಳೋ ಹಾಗಾಗಿದೆ. ಹಾಗಾಗಿ ಇವತ್ತು ನಾನು ಮಾಡೋ ಥರ ಬದನೆಕಾಯಿ ಎಣ್ಣೆಗಾಯಿ ಜೊತೆಗೆ ಚಪಾತಿ ಮಾಡ್ತಾ ಇದ್ದೀನಿ.
ಬದನೆಕಾಯಿ ಎಣ್ಣೆಗಾಯಿ ಮಾಡೋದಕ್ಕೆ ಇಲ್ಲೆಲ್ಲ ರೆಡಿ ಮಾಡಿಟ್ಕೊಂಡ್ಬಿಟ್ಟಿದ್ದೀನಿ. ಈರುಳ್ಳಿನ ಒದ್ದೊದ್ದಾಗಿ ಹೆಚ್ಕೊಂಡಿದ್ದೀನಿ. ಬದನೆಕಾಯಿ, ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಒಣ ಕೊಬ್ಬರಿ, ಅದಾದಮೇಲೆ ಕಡಲೆ ಬೀಜ, ಒಂದು ಸ್ವಲ್ಪ ಬಿಳಿ ಎಳ್ಳು ಹುರಿದಿರೋದೇ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ಬೇಗ ಬೇಗ ಹೇಳ್ಬಿಡ್ತೀನಿ. ಮೊದಲಿಗೆ ಒಂದು ಬಾಣಲೆ ತೊಗೊಂಡು ಅದಕ್ಕಾದಮೇಲೆ ಕಡಲೆ ಬೀಜ ಮೊದಲಿಗೆ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿರೋ ಪ್ರತಿಯೊಂದನ್ನು ನಾನು ಏನೇನು ತೋರಿಸ್ದೆ ಪ್ರತಿಯೊಂದನ್ನು ಹುರ್ಕೊಳ್ಬೇಕು ಮಸಾಲೆಗೆ ಮೊದಲು. ಹಾಗಾಗಿ ಮೊದಲು ಕಡಲೆ ಬೀಜ ತೊಗೊಂಡು ಅದನ್ನು ಹುರ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಆಗಿದೆ ಅಂದಮೇಲೆ ಅದನ್ನು ತೆಗೆದು ಒಂದು ಸೈಡಲ್ಲಿ ಒಂದು ತಟ್ಟೆಯಲ್ಲಿ ತೆಗೆದಿಟ್ಕೊಳ್ಬೇಕು. ಬೇರೆದೆಲ್ಲ ಹುರ್ಕೊಂಡು ಮತ್ತೆ ಕಡೆಯಲ್ಲಿ ಕಡಲೆ ಬೀಜ ಹಾಕಿ ಹುರಿದು ಸ್ಟವ್ ಆಫ್ ಮಾಡಬೇಕು. ಹಾಗಾಗಿ ಈಗ ಕಡಲೆ ಬೀಜ ಹುರಿದು ತೆಗ್ಕೊಂಡ್ಮೇಲೆ ಒಂಚೂರು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಖಾರಕ್ಕೆ ಬರೀ ಹಸಿರು ಮೆಣಸಿನ್ಕಾಯಿ, ಹಾಗಾಗಿ ನೋಡ್ಕೊಂಡು ಎಷ್ಟು ಬೇಕೋ ನಿಮ್ಮ ಮನೆ ರುಚಿಗೆ ಅಷ್ಟು ಹಾಕ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು. ಅದಾದಮೇಲೆ ಒಂದು ಒಂದು ಒಂದೂವರೆ ಅಷ್ಟು ಈರುಳ್ಳಿನ ಉದ್ದದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಈಗ ಅದನ್ನು ಹಾಕ್ಕೊಂಡು ಈರುಳ್ಳಿ ಕೆಂಪಾಗೋವರೆಗೂ ಬಾಡಿಸ್ಕೊಳ್ತಾ ಇದ್ದೀನಿ. ಈಗಿಲ್ಲಿ ಈರುಳ್ಳಿ ಈರುಳ್ಳಿ ನೋಡಿ ಒಂದು ಸ್ವಲ್ಪ ಕೆಂಪಾಗಿದೆ. ಇದಕ್ಕೆ ತುರಿದಿಟ್ಕೊಂಡಿದ್ದಂಥ ಒಣ ಕೊಬ್ಬರಿ ಈಗ ಅದನ್ನು ಹಾಕ್ಕೊಂಡು ಅದನ್ನು ಬಾಡಿಸ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ಘಮ ಘಮ ಅಂತ ವಾಸನೆ ಬರಬೇಕು, ಅಲ್ಲಿವರೆಗೂ ಬಾಡಿಸ್ಕೋಬೇಕು. ಅದು ಒಂದು ಸ್ವಲ್ಪ ಬ್ರೌನ್ ಕಲರ್ ಆಗುತ್ತೆ, ಅಲ್ಲಿವರೆಗೂ ಬಾಡಿಸ್ಕೊಳ್ತಾ ಇರಬೇಕು. ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಇದು ಒಂದು ಸ್ವಲ್ಪ ರಿಚ್ ರೆಸಿಪಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಕಡಲೆ ಬೀಜ, ಎಳ್ಳು, ಕೊಬ್ಬರಿ ಇದೆಲ್ಲ ಹಾಕ್ತಾಯಿದ್ದೀವಿ. ಮತ್ತು ಎಣ್ಣೆನೂ ಸ್ವಲ್ಪ ಹೆಚ್ಚಿಗೆ ಇರುತ್ತೆ ಬದನೆಕಾಯಿ ಹುರ್ಕೊಳ್ಬೇಕಾದ್ರೆ. ಸೊ ಯಾವಾಗಲಾದರೂ ಒಂದ್ಸಲಿ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು. ಆವಾಗವಾಗ ಮಾಡಿದ್ರೆ ಸ್ವಲ್ಪ ರಿಚ್ ಇನ್ ಕ್ಯಾಲೋರೀಸ್ ಇದು. ಮತ್ತು ಇಲ್ಲಿ ಕೊಬ್ಬರಿ ಹುರ್ಕೊಂಡು ಆದಮೇಲೆ ಕಡೆಯಲ್ಲಿ ಎಳ್ಳು ಏನು ತೊಗೊಂಡಿದ್ವಿ ಅದು ಹಾಕ್ಕೋಬೇಕು. ಎಳ್ಳು ನಾನು ಮೊದಲೇ ಹುರಿದಿಟ್ಕೊಂಡಿರ್ತೀನಿ, ಹುಳ ಬಂದ್ಬಿಡತ್ತೆ ಅಂತ ಹೇಳಿ. ಅದನ್ನು ಹಾಕಿ ಒಂದು ನಿಮಿಷ ಹುರ್ಕೊಂಡು ಅದಾದಮೇಲೆ ಕಡಲೆ ಬೀಜ ಶುರುನಲ್ಲಿ ನಾವೇನು ಹುರಿದಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಸ್ಟವ್ ಆಫ್ ಮಾಡಿಬಿಟ್ರೆ ಸಾಕು. ಆ ಬಾಣಲೆ ಶಾಖಕ್ಕೆ ಮತ್ತೆ ಬೆಚ್ಚಗಿರುತ್ತೆ.
ಮೆತ್ತಗಾಗಲ್ಲ. ಹಾಗಾಗಿ ಈಗ ಎಲ್ಲದನ್ನು ಮತ್ತೊಂದ್ಸಲಿ ಹುರ್ಕೊಂಡು ಸ್ಟವ್ ಆಫ್ ಮಾಡಿ ತಣ್ಣಗಾಗಕ್ಕೆ ಇಟ್ಬಿಡಬೇಕು. ಈಗ ಬದನೆಕಾಯಿಗಳು ಏನು ತೊಗೊಂಡಿದ್ದೀವಿ ಅದನ್ನು ನಾಲ್ಕು ಭಾಗ ಮಾಡಿಕೊಂಡು ತೆಗೆದಿಟ್ಕೊಳ್ಬೇಕು. ನಾನಿಲ್ಲಿ ನೀರಿಗೇನು ಹಾಕ್ಕೊಳ್ತಾ ಇಲ್ಲ, ಬದ್ ಬದನೆಕಾಯಿನ ತೊಳೆದು ಒರೆಸಿ ಇಟ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಎಣ್ಣೆಲಿ ಹಾಕಿ ಬೇಯಿಸ್ಕೊಳ್ಬೇಕು ಮೊದಲು. ತುಂಬ ನೀರಿತ್ತು ಅಂತಂದರೆ ಸಿಡಿಯತ್ತೆ, ಹಾಗಾಗಿ ಇಮ್ಮಿಡಿಯೇಟಾಗಿ ಎಣ್ಣೆಗೆ ಹಾಕ್ಬಿಡ್ತೀನಲ್ಲ ಅಂತ ಹೇಳಿ ಹಾಗೆ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ, ಹುಳ ಏನೂ ಇಲ್ಲ ಅಂತ ನೋಡಿ. ಈಗ ಅದೇ ಬಾಣಲೀಲಿ ಎದ್ರಲ್ಲಿ ಹುರ್ಕೊಂಡ್ವಲ್ಲ ಅದೇ ಬಾಣಲೀಲಿ ಒಂದು ಸ್ವಲ್ಪ ಎಣ್ಣೆ ಹೆಚ್ಚಿಗೆ ಹಾಕ್ಕೊಂಡು ಬದನೆಕಾಯಿ ಏನು ನಾವು ಹೆಚ್ಕೊಂಡಿದ್ವಿ ಅದನ್ನು ಹಾಕ್ಕೊಂಡು ಉಪ್ಪು ಮತ್ತು ಕರಿಬೇವು, ಸ್ವಲ್ಪ ಕರಿಬೇವು ಹೆಚ್ಚಿಗೆನೇ ಹಾಕ್ಕೋಬೇಕು. ಇಷ್ಟನ್ನು ಹಾಕಿ ಮುಚ್ಚಿ ಇಟ್ಬಿಡ್ಬೇಕು. ಸಿಮ್ಮಲ್ಲಿ ಇಡಬೇಕು, ಇಲ್ಲಾಂತಂದರೆ ಬದನೆಕಾಯಿ ಎಲ್ಲ ಸೀದೋಗುತ್ತೆ. ಸಿಮ್ಮಲ್ಲಿ ಹಾಕಿ ಮುಚ್ಚಿಬಿಡ್ಬೇಕು, ಇಲ್ಲಾಂದರೆ ಪಟ ಪಟ ಅಂತ ಸಿಡಿಯುತ್ತೆ ಮತ್ತು ಸ್ಟವ್ ಮೇಲೆಲ್ಲ ಹಾರ್ದಂಗೆ ಆಗುತ್ತೆ. ಹಾಗಾಗಿ ಮುಚ್ಚಿಬಿಟ್ರೆ ಚೆನ್ನಾಗಿ ಬೇಯುತ್ತೆ. ಬದನೆಕಾಯಿ ಏನು ಗೊತ್ತಾ, ಆಲ್ಮೋಸ್ಟ್ ಮುಕ್ಕಾಲು ಭಾಗ ಎಣ್ಣೆನಲ್ಲೇ ಬೇಯಿಸ್ಕೊಳ್ಬೇಕು. ಅದಾದಮೇಲೆ ಮಸಾಲೆ ಜೊತೆ ಬೇಯಬೇಕು, ಆ ಮಸಾಲೆ ಟೇಸ್ಟ್ ಹಿಡಿಯೋದಕ್ಕೆ. ಮುಕ್ಕಾಲು ಭಾಗ ಎಣ್ಣೆಲ್ಲೇ ಬೆಂದ್ಬಿಟ್ರೆ ಮಸಾಲೆ ರುಚಿ ಚೆನ್ನಾಗಿ ಹಿಡಿಯುತ್ತೆ. ಈಗ ಅದು ಬೇಯೋ ಅಷ್ಟರಲ್ಲಿ ನಾವೇನು ಹುರಿದಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ರುಬ್ಕೊಂಡು ಬಂದ್ಬಿಡೋಣ. ಇದು ನನ್ನ ಹಳೆಯ ರೆಸಿಪಿ. ಇದು ನಾನು ತುಂಬ ಇಷ್ಟ ಆಗುತ್ತೆ ನಮ್ಮ ಮನೇಲಿ ಎಲ್ಲರಿಗೂ. ಮತ್ತು ನಾನು ಇದನ್ನು ಆಫೀಸ್ಗೆ ಹೋಗ್ತಾ ಇದ್ನಲ್ಲ ಆಗ ಮಾಡ್ಕೊಂಡು ಹೋಗ್ತಾಯಿದ್ದೆ. ಅಲ್ಲಿ ಎಲ್ಲರಿಗೂ ತುಂಬ ಇಷ್ಟ, ಬೇಕಂತಲೇ ಹೆಚ್ಚಿಗೆ ಒಂದು ದೊಡ್ಡ ಡಬ್ಬಲ್ಲಿ ಮಾಡ್ಕೊಂಡು ಹೋಗ್ತಾಯಿದ್ದೆ. ಒಂದೊಂದು ಬದನೆಕಾಯಿನ ಹಾಗೆ ತೊಗೊಂಡು ತಿಂದ್ಬಿಡೋರು, ಅಷ್ಟು ಇಷ್ಟಪಡೋರು. ಚಪಾತಿ ಮಾತ್ರ ಎಕ್ಸ್ಟ್ರಾ ಇದು ಮಾಡಿದಾಗ ಮಾತ್ರ ಎಕ್ಸ್ಟ್ರಾ ಚಪಾತಿ ಗೊಜ್ಜು ಎಲ್ಲ ತೊಗೊಂಡು ಹೋಗ್ತಾಯಿದ್ದೆ ನಾನು. ಪ್ರತಿಯೊಂದ್ರ ಜೊತೆನೂ ಒಂದು ಮೆಮೊರಿ ಇರುತ್ತೆ ಅಲ್ವಾ? ಯಾವುದೇ ಒಂದು ತಗೊಂಡ್ರೇನೋ ಹಾಂ ಇದು ಮಾಡಿದಾಗ ಹೀಗಿರ್ತಾಯಿತ್ತು ಅಂತ. ನನಗಂತೂ ಹಾಗೇ ಪ್ರತಿಯೊಂದ್ರ ಜೊತೆನೂ ಒಂದು ಮೆಮೊರಿ ಅಟ್ಯಾಚ್ ಆಗಿರುತ್ತೆ. ಮತ್ತು ಆಗಾಗ ಬದನೆಕಾಯಿನ ತೆಗೆದು ತಿರುಗಿಸಿ ಹಾಕಬೇಕು, ಇಲ್ಲಾಂದರೆ ಒಂದು ಕಡೆ ಪೂರ್ತಿ ಸೀದೋದಂಗೆ ಆಗ್ಬಿಡುತ್ತೆ, ಇನ್ನೊಂದು ಕಡೆ ಬೆಂದೇ ಇರಲ್ಲ, ಹಾಗಾಗತ್ತೆ. ಹಾಗಾಗಿ ಆಗಾಗ ಒಂಚೂರು ತಿರುಗಿಸಿ ಹಾಕ್ತಾ ಇರಬೇಕಾಗತ್ತೆ. ಇದಕ್ಕೆ ಟೊಮೆಟೊ ಆಗಲಿ ಅಥವಾ ಹುಣಸೆ ಹಣ್ಣಿನ ಹುಳಿ ಆಗಲಿ ಯಾವುದು ಬೇಕಾಗಲ್ಲ. ಹುಳಿ ಹಾಕ್ಬಿಟ್ರೆ ಏನಾಗುತ್ತೆ, ಹುಳಿ ಮುಂದಾಗ್ಬಿಟ್ರಂತೂ ಚೆನ್ನಾಗಿರಲ್ಲ ರುಚಿ. ಹಾಗಾಗಿ ನಾನು ಟೊಮ್ಯಾಟೊ ಹುಣಸೆ ಹಣ್ಣು ಎರಡನ್ನೂ ಸ್ಕಿಪ್ ಮಾಡ್ತೀನಿ, ಹಾಗೇ ರುಚಿಯಾಗಿರುತ್ತೆ. ಎಕ್ಸ್ಟ್ರಾ ಒಂಚೂರು ಸ್ಪೈಸಿ ಬೇಕಂತಂದರೆ ಒಂದು ಎರಡು ಮೆಣಸಿನ ಕಾಳು ಇರುತ್ತಲ್ಲ, ಅದನ್ನು ಹುರ್ಕೊಳ್ಬೇಕಾದ್ರೆ ಹಾಕ್ಕೊಂಡು ರುಬ್ಕೋಬೋದು. ಈಗ ಬದನೆಕಾಯಿ ಮುಕ್ಕಾಲು ಭಾಗ ಬೆಂದಿದೆ ಅಂತಂದಾಗ ನಾವೇನು ರುಬ್ಕೊಂಡಿದ್ವಲ್ಲ ಅದನ್ನು ಹಾಕಿ ಸ್ವಲ್ಪ ನೀರು ಹಾಕ್ಕೋಬೇಕಾಗುತ್ತೆ. ತುಂಬ ಗಟ್ಟಿ ಇರುತ್ತೆ, ಕುದ್ರಂತೂ ಇನ್ನೂ ಜಾಸ್ತಿ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಮಸಾಲೆ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಎಲ್ಲದನ್ನೂ ಒಂದ್ಸಲ ಬೆರೆಸ್ಕೊಳ್ಬೇಕು. ಎಣ್ಣೆ ಇರುತ್ತಲ್ಲ, ಹಾಗಾಗಿ ಮಸಾಲೆ ಎಣ್ಣೆ ಪ್ರತಿಯೊಂದನ್ನು ಹೊಂದ್ಕೊಳ್ಳೋವರೆಗೂ ಒಂದು ಸ್ವಲ್ಪ ಚೆನ್ನಾಗಿ ಬೆರೆಸ್ಕೊಂಡು ಅದಾದಮೇಲೆ ಒಂದು ಎರಡರಿಂದ ಮೂರು ಕುದಿ ಬರೋವರೆಗೂ ಕುದಿಸ್ಕೊಳ್ಬೇಕು. ಬದನೆಕಾಯಿ ಇದೇ ಮಸಾಲೆಯಲ್ಲಿ ಪೂರ್ತಿ ಬೆಂದು ತುಂಬ ಸಾಫ್ಟಾಗಿ ಆಗುತ್ತೆ. ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ? ಮೊದಲೇದು ಒಂದು ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದಿರುತ್ತೆ, ಅದಾದಮೇಲೆ ಮತ್ತೆ ಮಸಾಲೆ ರುಚಿಯನ್ನೆಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಚಪಾತಿ ಆಗಿರ್ಬೋದು ಇಲ್ಲ ಅಕ್ಕಿ ರೊಟ್ಟಿಗಾಗಿರ್ಬೋದು, ಪರ್ಫೆಕ್ಟ್ ಕಾಂಬಿನೇಷನ್ ಇದು. ಉಪ್ಪು ನೀವು ಈ ಸಮಯದಲ್ಲಿ ಹಾಕ್ಕೊಳ್ಬೋದು, ಯಾಕಂತಂದರೆ ಶುರುವಿನಲ್ಲಿ ಒಂದು ಸ್ವಲ್ಪ ಬದನೆಕಾಯಿ ಬೇಯೋದಕ್ಕಷ್ಟೇ ಹಾಕ್ಕೊಂಡಿರ್ತೀರಲ್ಲ, ಮಸಾಲೆಗೆ ಇರಲ್ಲ. ಹಾಗಾಗಿ ಈ ಸಮಯದಲ್ಲಿ ಮತ್ತಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಮತ್ತೊಂದ್ಸಲಿ ಬೆರೆಸಿ ಇದನ್ನು ಮುಚ್ಚಿ ಬೇಯಿಸ್ಬೇಕು. ಬೇಯಬೇಕಾದ್ರೆ ಪೂರ್ತಿ ಲೋ ಫ್ಲೇಮಲ್ಲಿ ಇಟ್ಬಿಡಿ, ಇಲ್ಲ ಅಂತಂದರೆ ಅದು ಸಿಡಿಯತ್ತೆ ಎಲ್ಲ ಕಡೆಗೂ. ಹಾಗಾಗಿ ಇಲ್ಲ ತಳ ಹಿಡಿದ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಕೋಬೇಕು. ಅದು ಬೇಯೋಷ್ಟರಲ್ಲಿ ಚಪಾತಿಗೆ ರೆಡಿ ಮಾಡೋಣ ಅಂತ ಹೇಳಿ ಹಿಟ್ಟು ಕಲ್ಸಕ್ಕೆ ಹಾಕ್ಬಿಟ್ಟಿದ್ದೀನಿ ಇಲ್ಲಿ.
ಯಾರದು ಅಡುಗೆ ಮನೆಗೆ ದಾಳಿ ಮಾಡಿರೋದು? ಯಾರದು? ಆ ಕೆಲಸ ಇಲ್ಲ ನಿಂಗೆ? ಅಮ್ಮ ಎಲ್ಲಿರ್ತೀರ ಅಲ್ಲೇ ಓಡ್ ಬರ್ಬೇಕಾ? ಅಯ್ಯೋ ಮುದ್ದು, ಹಾ ಹೋಗಿ ಆಟ ಆಡ್ಕೋಗ ಆಚೆ. ಅಡುಗೆ ಮನೆಗೆಲ್ಲ ಬರಬಾರ್ದು. ಹೋಗಲಿ, ಹೆಂಗ್ ನಡ್ತಾನ, ಹೋಗಲಿ, ಹೋಗಪ್ಪ.
ಬಂದ್ಬಿಡ್ತಾನೆ ಅಡುಗೆ ಮಾಡ್ತಿರ್ಬೇಕಾದ್ರೆ ಅಡುಗೆ ಮನೆಗೆ ನಾ ಎಲ್ಲಿರ್ತೀನೋ ಅಲ್ಲೇ ಹಿಂದೆ ಹಿಂದೆ ಬಂದ್ಬಿಡ್ತಾನೆ. ಸೊ ಇಲ್ಲಿ ಅವಾಗವಾಗ ಚೆಕ್ ಮಾಡ್ತಾ ಇರ್ಬೇಕಿಲ್ಲ ಅಂತಂದರೆ ತಳ ಹಿಡಿದ್ಬಿಡತ್ತೆ ಅಂತ ಭಯ. ಆಗಾಗ ಒಂದು ಮುಚ್ಚಿ ಬೇಯಿಸ್ಕೊಳ್ತಿರ್ತೀವಲ್ಲ, ಹಾಗಾಗಿ ತೆಗೆದು ಒಂದ್ಸಲಿ ಮತ್ತೊಂದ್ಸಲಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿ ಬೇಯಿಸ್ಬೇಕು. ಜಾಸ್ತಿ ಹೊತ್ತೇನಿಲ್ಲ, ಆದ್ರೂ ಒಂದು ನೀವು ಎರಡು ನಿಮಿಷ ಮುಚ್ಚಿಟ್ರೇನು ತಳ ಹಿಡ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಆಗಾಗ ಮಿಕ್ಸ್ ಮಾಡ್ತಾ ಇರಬೇಕು.
ಏನು ಸಮಾಚಾರ? ಹಾಂ ಹಾಂ ಸ್ವಿಮ್ಮಿಂಗ್ ಮಾಡ್ತಾ ಇದ್ದೀರಾ? ಸ್ವಿಮ್ಮಿಂಗು
ಇವತ್ತು ಈ ಪಾಪು ಜೊತೆ ನಾವು ಆಟ ಆಡ್ತೀನಿ ಆಯ್ತಾ?
ಹಾಂ ಆಯ್ತಮ್ಮ,
ಓಯ್ ಬಿಗಿ ಚಿಚ್ಚಿ ಬುಜ್ಜಿ.
ಸಾಕೋಗ್ರಿ, ನಮಗೆ ಕೆಲಸ ಇದೆ, ನಾವೆತ್ತಾಳಲ್ಲ ಸೊಪ್ಪತ್ತು.
ಮತ್ತಿಲ್ಲಿ ಮತ್ತೆ ಕುದ್ದಿದೆ ಚೆನ್ನಾಗಿ ಅಂತಂದಾಗ ಕಡೆಯಲ್ಲಿ ಒಂದು ಸ್ವಲ್ಪ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿದಾಗಂತೂ ಟೇಸ್ಟ್ ಹಾಗೆ ಚೇಂಜ್ ಆಗಿಬಿಡುತ್ತೆ, ಅಷ್ಟು ರುಚಿ ಬರುತ್ತೆ. ಸೊ ಸ್ವಲ್ಪ ಬೆಲ್ಲ ಹಾಕಿ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಲ್ಲ ಪೂರ್ತಿ ಕರಗಿ ಆ ರುಚಿ ಎಲ್ಲ ಹಿಡಿಯೋವರೆಗೂ ಮತ್ತೊಂದು ಸಲ ಮಿಕ್ಸ್ ಮಾಡಿ ಮುಚ್ಚಿ ಮತ್ತೆ ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಬೇಕು. ಇಷ್ಟು ಮಾಡಿದ್ರೆ ಬದನೆಕಾಯಿ ಎಣ್ಣೆಗಾಯಿ ರೆಡಿಯಾಗೋಗುತ್ತೆ. ಕಡೆಯಲ್ಲಿ ಬೇಕಿದ್ದರೆ ಒಂಚೂರು ಕೊತ್ತಂಬರಿ ಸೊಪ್ಪು ಉದುರಿಸ್ಬೇಕು ಅಷ್ಟೇ. ನೋಡಿ ಎಷ್ಟು ಗಟ್ಟಿಯಾಗೋಯ್ತು, ಆಗಲೇ ಕೊತ್ತ ಕೊತ್ತ ಅಂತ ಇದೆ. ಇದನ್ನು ಮಾಡಿ ಸಮನ್ವಿಗೆ ತಿನ್ನಿಸ್ಬೇಕಾರೆ, ಅಮ್ಮ ಸೂಪರಾಗಿದೆ ಅಮ್ಮ, ಸೇಮ್ ಕಡಲೆ ಬೀಜ ಚಟ್ನಿ ಮಾಡ್ತೀಯಲ್ಲ ಅದೇ ಥರನೇ ಇದೆ ಅಂತ ಅಂದ್ಲು. ನನಗೆ ನಗು ಬಂದ್ಬಿಡ್ತು. ಈಗ ಚ ಚೆನ್ನಾಗಿದೆ ಅಂತ ನಾನು ಕಾಂಪ್ಲಿಮೆಂಟಾಗಿ ತಗೋಬೇಕಾ, ಇಲ್ಲ ಇಷ್ಟೊಂದು ಮಾಡಿದ್ದಕ್ಕೆ ಬರೀ ಚಟ್ನಿ ಥರ ಇದೆ ಅಂತ ಹೇಳ್ತಿದ್ದಾಳ ಅಂತ ಅವಳಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಗೊತ್ತಾಗಲಿಲ್ಲ. ಬಟ್ ಆದರೆ ತುಂಬ ಇಷ್ಟ ಆಯಿತು ಅವಳಿಗೆ. ಕಡಲೆ ಬೀಜ ಹಾಕಿರ್ತೇವಲ್ವ, ಅದು ಆಬ್ವಿಯಸ್ಲಿ ಅದು ಫ್ಲೇವರ್ ಮುಂದಿರುತ್ತೆ. ಆದರೆ ಎಳ್ಳು ಕೊಬ್ಬರಿ ಹಾಕಿರೋದ್ರಿಂದ ಇನ್ನಷ್ಟು ರುಚಿ ಹೆಚ್ಚಿರುತ್ತೆ. ಒಂದ್ಸಲಿ ಮಾಡಿ ನೋಡಿ, ಚಪಾತಿ ಜೊತೆ, ಅಕ್ಕಿ ರೊಟ್ಟಿ ಜೊತೆ, ದೋಸೆ ಜೊತೆ ಕೂಡ ತುಂಬಾ ರುಚಿಯಾಗಿರುತ್ತೆ. ಒಳ್ಳೆ ಊಟ ಮಾಡಿಬಿಟ್ಟು ರಾತ್ರಿ ಮಲಗಿಬಿಟ್ವಿ. ಮತ್ತೆ ಅದೇ ವೀಡಿಯೋ ಮಾಡ್ಕೊಳ್ಲಿಲ್ಲ, ಮಾಡೋಕ್ಕೂ ಆಗೋದಿಲ್ಲ. ಯಾಕಂತಂದರೆ ಊಟ ಮಾಡಿದ ತಕ್ಷಣ ಒಳ್ಳೆ ನಮ್ಮ ಮನೇಲಿ ಇದ್ದಿದ್ದಂಗೆ ಇರುತ್ತೆ, ಅವನ್ನ ಹಿಡ್ಕೊಳ್ಬೇಕು ಮತ್ತು ಅವನ್ನ ಮಲಗಿಸ್ಬೇಕು, ಇವಳನ್ನ ಮಲಗಿಸ್ಬೇಕು, ಆ ಥರ ಇರುತ್ತೆ. ಸೊ ಮಾರನೇ ದಿನ ಬೆಳಗ್ಗೆ ಎದ್ದ ತಕ್ಷಣವೇ ಗಾರ್ಡನ್ ಕ್ಲೀನಿಂಗ್ ಶುರು ಮಾಡ್ಕೊಂಡಿದ್ದಾರೆ ಅಪ್ಪ ಮಗಳು ಇಬ್ಬರೂ.
ಒಂದು ಹತ್ತು ದಿನಕ್ಕಾದರೂ ಗಾರ್ಡನ್ ಕ್ಲೀನ್ ಮಾಡ್ತಾನೆ ಇರಬೇಕು. ಯಾಕಂದರೆ ಉದುರಿರೋ ಎಲೆಗಳು, ಹೂಗಳು ಎಲ್ಲ ಕೀಳೋಕ್ಕಾಗಲ್ಲ. ಈಗಂತೂ ತುಂಬ ಎತ್ತರದಲ್ಲಿ ಬಿಟ್ಟಿರುತ್ತೆ ಹೂವು, ಅದೆಲ್ಲ ಕೀಳೋಕ್ಕಾಗೋದಿಲ್ಲ. ಅದರೆಲ್ಲ ಅದೆಲ್ಲ ಉದುರಿ ಉದುರಿ ಗಲೀಜಾಗಿರುತ್ತೆ ಗಾರ್ಡನು. ಹಾಗಾಗಿ ಅದನ್ನೆಲ್ಲ ಗುಡಿಸಿ ಕ್ಲೀನ್ ಮಾಡಿ, ಮತ್ತು ವೀಳ್ಯದೆಲೆ ಸಸಿ ಕೊಟ್ಟಿದ್ರು ನಮ್ಮತ್ತೆ, ಅದನ್ನು ಹಾಕೇ ಇರಲಿಲ್ಲ ತುಂಬ ದಿನದಿಂದ. ಸರಿ ಹಾಕ್ಬಿಡೋಣ ಅಂತ ಹೇಳಿ ವೀಳ್ಯದೆಲೆ ಸಸಿನ ನೆಡ್ತಾ ಇದ್ದಾರೆ ಇಬ್ಬರೂ. ಮನೇಲಿ ವೀಳ್ಯದೆಲೆ ಸಸಿ ಇರೋದು ತುಂಬ ಒಳ್ಳೆಯದು. ಅದು ಮಕ್ಕಳಿರೋ ಮನೇಲಂತೂ ವೀಳ್ಯದೆಲೆ ಇದ್ದರೆ ತುಂಬ ಉಪಯೋಗ ಆಗುತ್ತೆ. ಅದೇನೋ ತುಂಬ ದಿವಸದಿಂದ ನಂಗೆ ಆಸೆ ಹಾಕಬೇಕು ಅಂತ, ಜಾನು ಮಾತ್ರ ಬೇಡ ಬೇಡ ಅಂತ. ಯಾಕಂತಂದರೆ ಅದು ಹರಡ್ಕೊಂಬಿಡುತ್ತೆ ಮತ್ತು ಹುಳ ಗಿಳ ಬಂದ್ಬಿಡುತ್ತೆ, ಬೇಡ ಅಂತ ಯಾಕೆ ಅಂತ. ಆದರೆ ನಾನು ಬೇಕೇ ಬೇಕು. ಮಕ್ಕಳಿಗೆ ಸಡನ್ನಾಗಿ ಹುಷಾರಿಲ್ದಂಗೆ ಆದಾಗ, ಆ ಥರ ಆದಾಗ ತುಂಬ ಉಪಯೋಗ ಆಗುತ್ತೆ. ನೀವೆಲ್ಲ ಕೇಳ್ತಿದ್ರಲ್ಲ ಗುಂಡಣ್ಣಂಗೆ ಹುಷಾರಿಲ್ದಿದ್ದಾಗ, ಕೋಲ್ಡ್ ಆದಾಗ ಏನು ಮಾಡ್ತೀರಾ ಅಂತ. ಈ ಥರ ಒಂದು ವೀಳ್ಯದೆಲೆ ಇದ್ದರೆ ಸಾಕು. ಸ್ವಲ್ಪ ವೀಳ್ಯದೆಲೆನ ಬೆಚ್ಚಗೆ ಮಾಡಿ ಚೆಸ್ಟ್ ಮೇಲಿಟ್ಟರೆ ಅದು ಬಿಸಿ ಶಾಖಕ್ಕೆ ವೀಳ್ಯದೆಲೆದು ಇದಕ್ಕೆ ಸ್ವಲ್ಪ ಕಫ ಎಲ್ಲ ಕರಗತ್ತೆ. ದೊಡ್ಡಪತ್ರೆ ಸೊಪ್ಪು, ವೀಳ್ಯದೆಲೆ ಇದೆಲ್ಲ ಇರಬೇಕು. ಎಸ್ಪೆಷಲಿ ವೀಳ್ಯದೆಲೆ ಅಂತೂ ಲಕ್ಷ್ಮಿ ಇದ್ದಂಗೆ ಮನೇಲಿದ್ದರೆ. ಗಿಡ ಎಲ್ಲ ನೆಟ್ಟ ಮೇಲೆ ಇಲ್ಲಿ ತುಳಸಿಗೆ ಗೊಬ್ಬರ ಹಾಕ್ತಿದ್ವಿ. ಆ ಪಾಟ್ ತುಂಬ ಚಿಕ್ಕ ಚಿಕ್ಕ ತುಳಸಿ ಸಸಿಗಳಾಗೋಗಿದೆ. ಅದಕ್ಕೊಂದು ಸ್ವಲ್ಪ ತುಳಸಿದು ಗೊಬ್ಬರ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಎಲ್ಲದಕ್ಕೂ ಗೊಬ್ಬರ ಹಾಕಿ ಕಡೆಯಲ್ಲಿ ನೀರು ಹಾಕಿಬಿಟ್ರೆ ಗಾರ್ಡನ್ ಮೇಂಟೆನೆನ್ಸ್ ಮುಗ್ದೋಗುತ್ತೆ. ಹಾಂ, ಮತ್ತು ಮಕ್ಕಳದು ಶೀತ ಕೆಮ್ಮು ಬಗ್ಗೆ ಎಲ್ಲ ಕೇಳ್ತಿದ್ರಲ್ಲ, ಗುಂಡಣ್ಣಂಗೆ ಕೋಲ್ಡ್ ಆದರೆ ಏನು ಮಾಡ್ತೀರಾ ಅಂತ. ಆ್ಯಕ್ಚುಲಿ ನಾನು ಏನೂ ಮಾಡೋದಿಲ್ಲ, ಬಿಟ್ಬಿಡಬೇಕು ಮಕ್ಕಳಿಗೆ. ಹೆಚ್ಚಾಗಿ ಜಾಸ್ತಿ ಅದು ಶಾಖ, ಕೋಲ್ಡ್ ಜಾಸ್ತಿ ಇತ್ತು ಅಂದರೆ ಶಾಖ ಕೊಡಬೇಕು ವೀಳ್ಯದೆಲೆಯಲ್ಲಿ. ಅದು ಬಿಟ್ಟರೆ ನೇಸಲ್ ಡ್ರಾಪ್ಸ್ ಬರುತ್ತೆ ನೋಡಿ, ಸಲೈನ್ ಡ್ರಾಪ್ಸು, ಅದು ಹಾಕಬೇಕು ಅಷ್ಟೇ. ಬ್ರೆಸ್ಟ್ ಫೀಡ್ ಜಾಸ್ತಿ ಮಾಡಬೇಕು ಅಷ್ಟೇ. ಪುಟ್ಟ ಮಕ್ಕಳಿಗೆ ಜಾಸ್ತಿ ಔಷಧಿ ಅದು ಇದು ಕೊಡ್ದಿರ ಹಾಗೆ ನ್ಯಾಚುರಲ್ ಆಗಿ ವಾಸಿ ಆಗೋಕೆ ಬಿಡಬೇಕು ಅಷ್ಟೇ. ಇದೊಂದು ಪುಟಾಣಿ ವ್ಲಾಗ್. ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಆ್ಯಕ್ಚುಲಿ ನಾನು ಹೋದ ವಾರನೇ ಅಪ್ಲೋಡ್ ಮಾಡಬೇಕಾಯ್ತು, ಅಂದರೆ ಶುಕ್ರವಾರ. ಸುಮಾರು ಕಾರಣಗಳಿಂದ ನನಗೆ ವಾಯ್ಸ್ ಓವರ್ ಕೊಡೋಕ್ಕೆ ಆಗಿರಲಿಲ್ಲ. ಇವತ್ತು ಅಟ್ ಎನಿ ಕಾಸ್ಟ್ ಅಪ್ಲೋಡ್ ಮಾಡಿಬಿಡಬೇಕು ಅಂತ ಹೇಳಿ ಹಾಕ್ತಾಯಿದ್ದೀನಿ. ವಾರಕ್ಕೆ ಎರಡಾದರೂ ವೀಡಿಯೋ, ಲಾಂಗ್ ವೀಡಿಯೋ ಹಾಕಬೇಕು ಅಂತ ಎಷ್ಟು ಚ ಇದಾಗಿ ವೀಡಿಯೋ ಮಾಡ್ಕೊಳ್ತೀನಿ, ಆದರೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಮೇಯ್ನಾಗಿ ವಾಯ್ಸ್ ಓವರ್ ಕೊಡಬೇಕಲ್ಲ, ಹಾಗಾಗಿ ಇಲ್ಲ, ಟ್ರೈ ಮಾಡ್ತೀನಿ ವಾರಕ್ಕೆ ಎರಡು ವೀಡಿಯೋನಾದರೆ ಅಪ್ಲೋಡ್ ಮಾಡೋದಕ್ಕೆ. ಹಾಂ, ಸರಿನಾ? ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋನಲ್ಲಿ. ಮತ್ತು ವೀಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಹೇಳಿ, ಸರಿನಾ? ಸಿಗ್ತೀನಿ ಮತ್ತೆ ಮುಂದಿನ ವೀಡಿಯೋನಲ್ಲಿ. Until then take care, bye.